ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Meghana Vlogs. Friends, ಇವತ್ತು ಭಾನುವಾರ, ಭಾನುವಾರದ ವ್ಲಾಗನ್ನು ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಇವಾಗ ಟೆನ್ ಓ ಕ್ಲಾಕ್ ಆಗಿದೆ. ನಾನು ತುಂಬ ಬೆಳಗ್ಗೆನೇ ಬಂದೆ, ಯಾಕಂದರೆ ಭಾನುವಾರ ಸ್ವಲ್ಪ ಬೇಗನೆ ಬರಬೇಕು, ಬೇಗನೆ ಬಂದಿದ್ದೀನಿ. ಒಂಥರ ಫುಲ್ಲು ಇವತ್ತು ಹುಷಾರಿಲ್ಲದೆ ಹೋದ ಥರ ಆ ಥರ ಅನ್ನಿಸ್ತಾ ಇದೆ. ಹಾಗಾಗಿ ಫೇಸೆಲ್ಲ ಒಂಥರ ಡಲ್ಲಾಗಿದೆ, ಬ್ಲ್ಯಾಕ್ ಬ್ಲ್ಯಾಕ್ ಥರ ಅನ್ನಿಸ್ತಾ ಇದ್ದೀನಿ. ಬೆಳಗ್ಗೆನೂ ಅಷ್ಟೇ ಬೇಗನೆ ಬಂದೆ. ಹಾಗೆ ಟಿಫನ್ ಇನ್ನೂ ಮಾಡಿಲ್ಲ, ಮಾಡಬೇಕು. ಹಾಗೆ ತುಂಬ ಹೊಟ್ಟೆ ಹಸಿತಾ ಇದೆ. ಬೆಳಗ್ಗೆ ಹಾಗೆ ಒಂದು ಕಾಫಿ ಕುಡ್ಕೊಂಡು ಹಾಗೆ ಬಂದೆ ನಾನು ಡ್ಯೂಟಿಗೆ. ಫೇಸೆಲ್ಲ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಥರ ಅನ್ನಿಸ್ತಾ ಇದೆ ನನಗಂತೂ. ಫುಲ್ ಒಂಥರ ಬೇಜಾರಾಗ್ತಾ ಇದೆ ಇವತ್ತು. ಇವತ್ತೆಲ್ಲ ಚೆಕ್ಔಟ್ ಇದೆ, ಒಂದು ಸಿಕ್ಸ್ ಮೆಂಬರ್ಸ್ ಲಂಚಿಗಿದ್ದಾರೆ. ಅದಾದರೆ ಮಿಕ್ಕಿದೆಲ್ಲ ಚೆಕ್ಔಟ್ ಆಗುತ್ತೆ. ಎಲ್ಲರೂ ಚೆಕ್ಔಟ್ ಮಾಡಿಬಿಟ್ಟು ಆಮೇಲೆ ನಾನು ಸ್ವಲ್ಪ ಮನೆಗೆ ಹೋಗಬೇಕು, ಕೆಲಸ ಇದೆ. ಹಾಗೆ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ, ಭಾನುವಾರದ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ.
ವ್ಯಾಕ್ಯೂಮ್ ಮಾಡಿಲ್ಲ
ವ್ಯಾಕ್ಯೂಮ್ ಮಾಡಕ್ಕೆ ಕೆಳಗಡೆ ಏನು ಸಿಗದೆ ಇದ್ರೆ ಏನಿಂದ ಮಾಡಲಿ?
ಏಕೆ?
ಸಿಗಲ್ಲ ಕೆಳಗಡೆ ಏನಿಲ್ಲ ವ್ಯಾಕ್ಯೂಮ್.
ಮತ್ತಿದು ಏನು ಹೀಗಾಗ್ಬಿಟ್ಟಿದೆ, ಕೊಚ್ಚೆ ಚರಂಡಿ ನೀರು ಥರ.
ಅದು ಹೊಸದು ಫಿಲ್ಟ್ರೇಷನ್ ಬೇರೆ ಹಾಕಿದ್ವಲ್ಲ, ಮತ್ತು ಕ್ಲೋರಿನ್ ಹಾಕಿದ್ದೀವಿ, ಮತ್ತು ಇದು ಹಾಕಿದ್ದೀವಲ್ಲ, ಬಟ್ ಅದು ಚೇಂಜ್ ಆಗ್ಬೇಕಂದ್ರೆ ತಕ್ಷಣ ಆಗಲ್ಲ.
ಹ್ಞೂ ಹ್ಞೂ
ಫಸ್ಟಿಗೆ ಹೊಸ ಮಿಷಿನ್ ಹಾಕಿದ್ವಲ್ಲ, ಒಂದ್ಸಲಿ ಆಲಮ್ ಸ್ಟೋನ್ ಹಾಕ್ಬಿಟ್ಟು ನೀಟಾಗಿ ವ್ಯಾಕ್ಯೂಮ್ ಮಾಡಿ ಫಿಲ್ಟ್ರೇಷನ್ ಮಾಡಿಕೊಂಡ್ರೆ ಆಮೇಲಿಂದ ಸರಿ.
ಹ್ಞೂ
ಫಸ್ಟೇ ಸ್ವಲ್ಪ ಕಷ್ಟ ಇತ್ತು, ನಾವು ಹೊಸದು ಮಿಷಿನ್ ಮಾಡ್ಕೊಂಡ್ರೂ ಹಂಗೇನೆ.
ಈಗ ಆಲಮ್ ಸ್ಟೋನ್ ಇಲ್ವಲ್ಲ?
ಇಲ್ಲ, ಇನ್ನೇನು ನಾಳೆ ಯಾರು ಕಸ್ಟಮರ್ ಇಲ್ವಲ್ಲ, ಇನ್ನೂ ಶನಿವಾರದವರೆಗೂ ಯಾರು ಇಲ್ಲ.
ಹಾಂ,
ಅಷ್ಟರೊಳಗಡೆ ತರಿಸ್ಬಿಟ್ಟು ಹಾಕ್ಬೇಕು.
ಫಿಲ್ಟ್ರೇಷನ್ ನೈಟೆಲ್ಲ ಓಡಿಸ್ತಾ?
ಹನ್ನೆರಡು ಗಂಟೆವರೆಗೂ ಓಡಿಸ್ತೀವಿ. ರೆಸ್ಟ್ ಕೊಡುವಂತ ಮೇಲೆ
ಹ್ಞೂ ಹ್ಞೂ
ಬಿಸಿಲು ಬರೋಕೆ ಆಗ್ತಿಲ್ಲ.
ತುಂಬ ಹೊಟ್ಟೆ ನೋಯ್ತಿದೆ ಗೈಸ್ ಇವತ್ತಂತೂ, ಸಿಕ್ಕಾಪಟ್ಟೆ ಹೊಟ್ಟೆ ನೋವು. ನನಗಂತೂ ನಿಜವಾಗ್ಲೂ ಡ್ಯೂಟಿ ಮಾಡೋಕ್ಕಾಗ್ತಾಯಿಲ್ಲ, ನಾನು ಎಲ್ಲೂ ನಡಿಯೋಕ್ಕಾಗ್ತಿಲ್ಲ, ಕೂರೋಕ್ಕಾಗ್ತಾಯಿಲ್ಲ, ನಂಗೆ ಅಷ್ಟು ಹೊಟ್ಟೆ ನೋಯ್ತಾ ಇದೆ. ಏನು ಮಾಡಲಿ ಅಂತಲೇ ಗೊತ್ತಾಗ್ತಾಯಿಲ್ಲ.
ಗೆಸ್ಟು ಕೀನ ಒಳಗಡೆ ಬಿಟ್ಬಿಟ್ಟು ಆಚೆಯಿಂದ ಲಾಕ್ ಮಾಡ್ಕೊಬಂದುಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾನೇ ಹೋಗಬೇಕು, ಯಾಕಂದರೆ ಕೀ ಇದೆ ಅಂತ ಚೆಕ್ ಮಾಡೋಕ್ಕೆ, ಯಾಕಂದರೆ ಪಾಸ್ವರ್ಡೆಲ್ಲ ನನಗೆ ಗೊತ್ತಿರೋದು, ಬೇರೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನಾನೇ ಹೋಗಬೇಕು, ಅದಕ್ಕೆ ನಾನೇ ಹೋಗ್ತಾ ಇದ್ದೀನಿ ಗೈಸ್. ಉಫ್, ಹಾಗೆ ರೂಮ್ ಚೆಕ್ ಮಾಡಿಕೊಂಡು ಕೀ ಎತ್ಕೊಂಡು ಬಿಡೋಣ ಅಂತ. ಯಾಕಂದರೆ ಕೀ ಮಿಸ್ ಆದರೆ ನೆಕ್ಸ್ಟ್ ಬರೋರಿಗೆ ಕೊಡೋಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ. ಇವರೇನು ಕಲ್ಲು ಕಳ್ಳರು, ಕಲ್ಲನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಬೇರೆ ಏನೇನೋ ಕದಿಯೋದು ನೋಡಿದ್ದೀನಿ, ಇವರು ಕಲ್ಲನ್ನ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಈ ವೈಟ್ ವೈಟ್ ಕಲ್ಲು ಬರುತ್ತಲ್ಲ, ಆ ಥರ ಕಲ್ಲನ್ನ ಕವರಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಯಪ್ಪ ಸ್ವಾಮಿ, ವಾ, ಓಪನ್ ಇದೆ. ಮೋಸ್ಟ್ಲಿ ಕೀ ಎಲ್ಲಿ ಬಿಟ್ಟಿದ್ದಾರೆ ನೋಡೋಣ. ಹಾಂ, ಅಯ್ಯೋ, ಈ ಥರ ಬಿಟ್ಬಿಟ್ರೆ ಹಾಳಾಗುತ್ತೆ ಲಾಕು. ಹ್ಞೂ, ಕೀ ಇಲ್ಲೇ ಇದೆ. ಯಾಕಂಟಿ ಬೆಳಗ್ಗೆಯಿಂದ ಇವತ್ತು ವೀಡಿಯೋ ಪೋಸ್ಟ್ ಮಾಡಬೇಕು ಅಂತ ಎಡಿಟ್ ಮಾಡ್ತಾ ಇದ್ದೀನಿ, ಬಟ್ ಒಬ್ಬರೇ ಚೆಕ್ಔಟ್ ಆಗೋಕ್ಕೆ ಬರ್ತಾಯಿದ್ದಾರೆ. ಹೇಗೆ ಹೇಗೆ ಅಂದ್ಬಿಟ್ಟು ಬೆಳಗ್ಗೆಯಿಂದ ಚೆ ಇದು ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಎಡಿಟ್ ಮಾಡಬೇಕು, ಇನ್ನೇನು ಲಾಸ್ಟ್ ಸ್ಟೇಜಲ್ಲಿದೆ, ಇನ್ನೇನು ಪೋಸ್ಟ್ ಮಾಡಬೇಕು ಇವಾಗ. ಗಾಯ್ಸ್, ಟೈಮ್ ಬಂದು ಮೂರುವರೆ ಆಯಿತು. ನಾನು ಇವಾಗ ಬಂದೆ ಡ್ಯೂಟಿಗೆ. ನಾನು ಹೋಗಿದ್ದು ಒಂದು ಕಾಲು ಆಗಿತ್ತು ನಾನು ಮನೆಗೆ ಹೋದವಾಗ. ಹಾಗೆ ಹೋಗಿ ಮನೆಗೆ ಹೋಗಿ ಮಲ್ಕೊಂಡುಬಿಟ್ಟೆ. ತುಂಬಾ ಹೊಟ್ಟೆ ನೋಯ್ತಾಯಿತ್ತು. ಸಖತ್ತು ಒಂಥರ ಲೈಟಾಗಿ ಜ್ವರ ಬರೋ ಥರ ಆಗಿಬಿಡ್ತು. ಯಾಕಂದರೆ ಹೊಟ್ಟೆ ನಡ್ ಹೊಟ್ಟೆ ನೋವು ತಡೆಯೋಕ್ಕಾಗ್ದೇ ಫುಲ್ಲು ಹೆಂಗೆ ಅಂದರೆ ತಡ್ಕೊಳಕ್ಕಾಗ್ತಿರ್ಲಿಲ್ಲ ಅಷ್ಟು ಹೊಟ್ಟೆ ನೋವು. ಹಾಗೆ ಹೋಗಿಬಿಟ್ಟು ಮಲ್ಕೊಂಡಿದ್ದೆ, ನಾನು ಏನೂ ಮಾಡಿಲ್ಲ, ಹೋಗ್ಬಿಟ್ಟು ಮಲ್ಕೊಂಡೆ. ಆಮೇಲೆ ಏನು ಊಟನೇ ತಿಂದಿಲ್ಲ ನಾನು, ಹಾಗೆ ಬಂದೆ. ಏನು ಮಾಡೋಕ್ಕೂ ಆಗಿಲ್ಲ. ಜ್ಯೂಸಾರು ಮಾಡ್ಕೊಳ್ಳೋಣ ಅಂದರೆ ಅದಕ್ಕೂ ಆಗಿಲ್ಲ ನನಗೆ. ಹೊಟ್ಟೆ ನೋವು ಬಿಡಲೇ ಇಲ್ಲ. ಹಾಗೆ ಒಂದು ಒನ್ ಅವರ್, ಒಂದು ಕಾಲು ಅವರ್ ಮಲ್ಕೊಂಡೆ. ಮಲ್ಕೊಂಡು ಆಮೇಲೆ ಜ್ಯೂಸ್ ತಂದರು, ಗೇರಿ ಸ್ಪ್ರೈಟು ಕುಡ್ಕೊಂಡು ಹಾಗೆ ಡ್ಯೂಟಿಗೆ ಬಂದೆ. ಅವರು ಕನಕಪುರ ಹೋಗಿದ್ದರು. ಹಾಗೆ ನಾನು ಮತ್ತು ಒಂದು ಒಬ್ರದ್ದು ಚೆಕ್ಔಟ್ ಇತ್ತು, ನಾನು ಬರೋದಕ್ಕೂ ಅವರು ಕೂಡ ಚೆಕ್ಔಟ್ ಆದರು. ಏಕೆಂದರೆ ಬೆಳಗ್ಗೆನೂ ಬೇಗ ಬಂದಿದ್ದೆ ಅಲ್ಲ, ಅದಕ್ಕೆ ಒಂದು ಸ್ವಲ್ಪ ಓಕೆ ಪರವಾಗಿಲ್ಲ, ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಬರೋಣ ಒಂದು ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಮಲ್ಕೊಂಡು ಎದ್ದು ಬಂದೆ. ಊಟನೇ ಮಾಡಿಲ್ಲ ಗೈಸ್, ಹಂಗೆ ಬಂದೆ ನಾನು ಜ್ಯೂಸ್ ಒಂದು ಕುಡ್ಕೊಂಡು. ಅಲ್ಲಿ ಒಳಗಡೆ ಕೂತು ಕೂತು ಬೋರ್ ಅನ್ನಿಸ್ತು, ಅದಕ್ಕೋಸ್ಕರ ಈಚೆ ಬಂದೆ. ಸ್ವಲ್ಪ ಏನು ಗಾಳಿನೂ ಬೀಸಲ್ಲ ಗೈಸ್, ತುಂಬ ಅಂದರೆ ತುಂಬ ಸೆಕೆ. ಫೇಸೆಲ್ಲ ಸಪ್ಪೆ ಆಗಿಬಿಟ್ಟಿದೆ ನನಗಂತೂ ಇವತ್ತು. ಬೆಳಗ್ಗೆಯಿಂದನೂ ಅದೇ ಥರ, ಬೆಳಗ್ಗೆಯಿಂದನೂ ನಂಗೆ ಹೊಟ್ಟೆ ನೋವಿತ್ತು. ಹಾಗಾಗಿ ಆಮೇಲೆ ಆಮೇಲೆ ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ಗಿಡಗಳೆಲ್ಲ ಸ್ವಲ್ಪ ಒಣಗ್ತಾ ಇದ್ದಾವೆ ನೀರಿಲ್ದೇ. ಇವಕ್ಕೆಲ್ಲ ನೀರು ಹಾಕಿಸ್ಬೇಕು. ಗೆಸ್ಟೆಲ್ಲ ಹೋಗಿದ್ದಾರೆ, ಇನ್ಯಾರೂ ಇಲ್ಲ. ಸ್ವಲ್ಪ ಈವ್ನಿಂಗ್ ಟೈಮು ನೀರು ಹಾಕಿಸ್ಬೇಕು. ಒಂದು ಸ್ವಲ್ಪ ಪೂಲ್ ನೋಡೋಣ ಅಂತ ಬಂದೆ. ಮಾರ್ನಿಂಗು ಆಲಮ್ ಜೆಲ್ ಹಾಕಿದ್ವಿ ಅಲ್ಲ, ಅದು ತೋರಿಸಿದ್ದೆ ನಿಮಗೆ ಮಾರ್ನಿಂಗ್ ಹಾಕಿರೋದು. ಅದಕ್ಕೆ ಇವಾಗ ಏನಾದ್ರು ಸೆಟ್ಲಾಗಿದೆಯಾ ಅಥವಾ ಕಲರ್ ಚೇಂಜ್ ಆಗಿದೆಯಾ ಪೂಲ್ದು ಅಂತ ನೋಡೋಣ ಅಂತ ಬಂದೆ ನಾನಿವಾಗ. ಹಾಗೆ ಸ್ವಲ್ಪ ಕೂತ್ಕೊಂಡೆ ಇಲ್ಲಿ. ಬನ್ನಿ, ಪೂಲ್ ಕಲರ್ ಏನಾದ್ರು ಚೇಂಜ್ ಆಗಿದೆಯಾ ಅಂತ ನೋಡೋಣ. ನೋಡೋಣ ಗೈಸ್ ಏನಾಗಿದೆ ಪೂಲು. ಓ ಹೋ ಹೋ ಹೋ, ಸೆಟ್ಲಾಗಿದೆ ಗಾಯ್ಸ್, ಸ್ವಲ್ಪ ಸೆಟ್ಲಾಗಿದೆ. ವ್ಯಾಕ್ಯೂಮ್ ಮಾಡಬೇಕು, ಇನ್ನೊಂದು ಸ್ವಲ್ಪ ನೀಟಾಗುತ್ತೆ. ಸೆಟ್ಲಾಗಿದೆ ನೋಡಿ, ಇದನ್ನ ವ್ಯಾಕ್ಯೂಮ್ ಮಾಡಬೇಕು. ನೋಡೋಣ, ಆ ಕಡೆನೂ ಒಂದು ಸ್ವಲ್ಪ ಸೆಟ್ಲಾಗಿದೆ, ಜಾಸ್ತಿ ಏನಿರಲಿಲ್ಲ ನೋಡಿ. ಅಲ್ಲೊಂದು ಸ್ವಲ್ಪ ಸೆಟ್ಲಾಗಿದೆ, ಅಲ್ಲಾಗಿದೆ, ಆಮೇಲೆ ತಿರ್ಗಾ ಇಲ್ಲಾಗಿದೆ, ಇಲ್ಲಿ ಸೆಟ್ಲಾಗಿದೆ, ಇಲ್ಲಾಗಿದೆ. ಎಸ್, ಇನ್ನೊಂದು ಸ್ವಲ್ಪ ಲೈಟಾಗಿದೆ, ಸರಿ ಹೋಗುತ್ತೆ ಗೈಸ್. ಇವತ್ತು ಕಾಟೇಜ್ ಒನ್ನಲ್ಲಿ ಎ ಸಿ ವರ್ಕ್ ಆಗ್ತಾ ಇಲ್ಲ, ಅದಕ್ಕೆ ಬಂದಿದ್ದೀವಿ ಇವತ್ತು ಚೆಕ್ ಮಾಡೋಣ ಅಂತ. ಮತ್ತೆ ಅಯ್ಯೋ, ರಿಮೋಟೇ ತಂದಿಲ್ಲ ಅನಿಸುತ್ತೆ. ರಿಮೋಟೆಲ್ಲ ಎತ್ಕೊಂಡು ಹೋಗಿದ್ದಾನೆ. ಥೋ ಶೆಟ್, ವರ್ಕ್ ಆಗ್ತಾ ಇದೆ, ಬರ್ತಾ ಇದೆ.
ಫುಲ್ ಚರಂಡಿ ವಾಟ್ರು.
ಹ್ಞೂ ಎಷ್ಟಿದೆ ಡೀಪ್ ಇದು?
ಇದೇ ಇಲ್ಲಿ ಕಾಣಿಸ್ತದೆ ನೋಡಿ, ಅಲ್ಲಿ ಪೈಪು ಎಡ್ಜು.
ಹ್ಞೂ
ನಾ ಇಳ್ದಿದ್ದೆ ಅವತ್ತು.
ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇದು ನಾಳೆ ಅರಳುತ್ತೆ. ಮಣ್ಣು ಗ ಸ್ಮೆಲ್ ಎಷ್ಟು ಚಂದ ಬರ್ತಿದೆ, ಮಣ್ಣಿನ ಸ್ಮೆಲ್ ಚೆನ್ನಾಗಿ ಬರ್ತಿದೆ. ಆಫ್ ಮಾಡಿ, ಆಫ್ ಮಾಡ್ರಿ. ನೋಡೋಣ ನಾನು ಏನೇನು ತಂದಿದ್ದೀನಿ. ಎಲ್ಲ ಗಿರಿ ಏನಕ್ಕೆ ನಿಮ್ಮ ಇವ್ರು ಬಂದೇ ಇಲ್ವಲ್ಲ? ಹಾಂ, ಏಕೆ
ಗೊತ್ತಿಲ್ಲ.
ನೋಡಿ ನಾನು ಏನೇನು ತಂದಿದ್ದೀನಿ ಅಂತ. ಇದನ್ನು ನೋಡಬಾರ್ದು, ಇದನ್ನು ನೋಡಬಾರ್ದು, ಇದು ಬೇಡ. ಇದು ನೋಡಿ ಏನೇನು ತಂದಿದ್ದೀನಿ ಅಂತ.
ಹತ್ತು ರೂಪಾಯಿನ ಕವರು,
ಏನು ಕೊಳೆ ಇದೆಲ್ಲ.
ಐದು ರೂಪಾಯಿಂದು ಇದು.
ಹ್ಞೂ
ಏನೇ ಇದು? ಅನ್ಬಾಕ್ಸಿಂಗ್ ಮಾಡಲಾ?
ಅನ್ಬಾಕ್ಸಿಂಗ್ ಮಾಡು.
ಹ್ಞೂ
ರಿಲಯನ್ಸ್.
ಹ್ಞೂ ಬೇಜಾನ್ ತಂದಿದ್ದಿ.
ಬೇಗ ಓಪನ್ ಮಾಡಬೇಕು.
ಆಪಲ್ ತಂದಿದ್ದಿ, ಇನ್ನೇನು ತಂದಿದ್ದಿ?
ಹ್ಞೂ ಹ್ಞೂ
ನೆಲ್ಲಿಕಾಯಿ ತಂದಿದ್ದಿ.
ಹ್ಞೂ
ಇಲ್ಲೇ ಊರಲ್ಲೇ ಸಿಗುವ ಇವೆಲ್ಲ.
ಹಾಂ, ನೆಲ್ಲಿಕಾಯಿ ಊರಲ್ಲಿ ಸಿಕ್ತಿತ್ತಾ?
ಹ್ಞೂ ಬೆಟ್ಟದ ಮೇಲೆ ಸಿಗೋದು.
ಹ್ಞೂ, ಸಿಕ್ಬಿಡುತ್ತಿತ್ತು. ಹ್ಞೂ ಮ್ಯಾಗಿ ಪ್ಯಾಕೆಟು.
ಅಡಿಕೆ.
ಹ್ಞೂ ಆಮೇಲೆ ಮ್ಯಾಗಿ ಪ್ಯಾಕೆಟು, ಆಮೇಲೆ ಇದು ಸೋಸರು.
ಹ್ಞೂ ಇದೊಂದು ಹತ್ತು ರೂಪಾಯಿ ತಂದಿದ್ದೀನಿ.
ಹತ್ತು ರೂಪಾಯಿ ಅಲ್ಲ ಅದು, ಇನ್ನೂರು ರೂಪಾಯಿ.
ಹ್ಞೂ ಸರಿ.
ಹ್ಞೂ ಅದಕ್ಕೆ ಅದು ಓಪನ್ ಮಾಡಿರಿ. ಅದನ್ನ ಓಪನ್ ಮಾಡೇ ಇಲ್ಲ ನಾನು, ಹಾಗೆ ತೋರಿಸಿದ್ದೆ. ಏನು ನಿಮ್ಮ ಅವರು ಇನ್ನೂ ಬಂದೇ ಇಲ್ವಲ್ಲ? ಹಾಂ,
ಅಲ್ಲೇ ಇರ್ತಾರಂತೆ ಇವಾಗ.
ಏಕೆ?
ಸುಮ್ಮನೆ.
ನನ್ನ ಗಂಡಂಗಿನ್ನೂ ಇದು ಮ ಏನದು ಐಸ್ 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 ಯೂಸ್ ಮಾಡೋಕ್ಕೆ ಚೆನ್ನಾಗೈತದೆ ನನ್ನ ಗಂಡಂಗಿನ್ನು. ಒಂದೇ ಐತಾ ಎರಡು ಐತಾ ರೀ? ಎರಡು ಇರ್ಬೇಕು ನೋಡು.
ಒಂದು ಒಂದು
ಪ್ಯಾಕ್ ಆಫ್ ಟೂ ಅಂತ ಇತ್ತು. ಏಯ್, ಟೂ ಇರೋದು ನೋಡ್ರಿ.
ಕಿತ್ಬಿಟ್ಟು ಅಂಟಿಸ್ಬಿಡ್ಲೆ.
ವಾ, ಒಂದೇ ಬಂದದಲ್ರಿ, ಪ್ಯಾಕಪ್ ಟೂ ಇತ್ತು.
ಅಷ್ಟೇ ಗೈಸ್. ಹಾಂ, ನನ್ನ ವ್ಲಾಗಿಗೆ ಏನಾರು ನಿಮ್ಮ ಒಪಿನಿಯನ್ ಹೇಳ್ತೀರಾ?
ಹಾಂ,
ಹ್ಞೂ
ನಾಳೆ ಹೇಳ್ತೀನಿ ಬಿಡು, ನಾಳೆ ಸಿಗು.
<laughs> ನಾಳೆ ನಾಳೆನೂ ವ್ಲಾಗಲ್ಲಿ ಹೇಳ್ತೀರಾ? ನೋಡಿ, ರಿಲಯನ್ಸ್ಗೆ ಹೋಗ್ಬಿಟ್ಟು ಇವಾಗ ಹೋಗ್ಬಿಟ್ಟು ಎಷ್ಟೊಂದು ದುಡ್ಡು ಖಾಲಿ ಆಯಿತು ಗೊತ್ತಾ?
ಹ್ಞೂ, ಖಾಲಿ ಮಾಡಲೇಬೇಕು ಮನೆ ಸಂಸಾರ ಅಂದಮೇಲೆ.
ಹಾಂ, ಇನ್ನು ಕರೆಂಟ್ ಬಿಲ್ಲು ಕಟ್ಟಿಲ್ಲ ಗೊತ್ತಾ?
ಕೊಟ್ಟು ಎಲ್ಲ ನಿಂದೆ ತಾನೆ ಅಲ್ಲ ನಿಂದೆ.
ಹಾಂ, red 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 and ರೆಡ್ಡಲ್ಲಿ ಮಿಂಚ್ತಾವ್ರೆ ಹಳೆ ಬಟ್ಟೆಲಿ. ನನಗೆ
ಹಂಗೆ ಎಸಿಲೋ ಏನು ಬಾಯಿಗೆ
<laughs> ಬೇಡ, ಕೈ ತೊಳ್ಕೊಂಡು ತಿಂತಾ ಇದ್ದೀರಾ?
ತೊಳೆಯಲಿಲ್ಲ, ಹಂಗೆ ಚಿಕನ್ ಕೈಯಲ್ಲೇ ಕೊಡ್ತಾಯಿದ್ದೀನಿ.
ಇಲ್ಲೆಲ್ಲ ಮಿಸ್ ಮಿಸ್ ಆಗಿದೆ ಗೈಸ್, ನೋಡಬೇಡಿ ನೀವು. ಹಾಯ್ ಗೈಸ್, ಇವತ್ತು ಜಾಸ್ತಿ ನಾನು ಬ್ಲಾಗ್ ಮಾಡಿಲ್ಲ, ಯಾಕಂದರೆ ನಂಗೆ ಒಂಥರ ತುಂಬ ಇವತ್ತು ಒಂಥರ ಹುಷಾರಿಲ್ಲದೆ ಹೋಗಿರೋ ಥರ ಫೀಲು. ಹಾಗೆ ನಾನು ಕನಕಪುರ ಹೋಗಿದ್ದೆ, ನಾನು ಸ್ವಲ್ಪ ಐಟಮ್ ಬೇಕಿತ್ತು, ಹಾಗಾಗಿ ತಗೊಂಡು ಬೇಗ ಹಾಗೆ ಬಂದುಬಿಟ್ಟೆ. ಆಮೇಲೆ ಇವಾಗ ಟೈಮು ಒಂಬತ್ತುವರೆ ಆಗಿದೆ. ಗಿರಿ ರೆಸಾರ್ಟ್ಗೆ ಹೋಗಿದ್ದಾರೆ, ಅವ್ರು ಇನ್ನೂ ಬಂದಿಲ್ಲ. ನಾನು ಇವಾಗ ಊಟ ಮಾಡಿಬಿಟ್ಟು, ಆಗಲೇ ಊಟ ಮಾಡಿದೆ, ಊಟ ಮಾಡಿ ಇವಾಗ ನಾನು ರೂಮಿಗೆ ಬಂದೆ. ಅಮ್ಮ ಎಲ್ಲ ಅವರು ಕೂಡ ರೆಸಾರ್ಟಿಂದ ಎಲ್ಲ ಬರೋದು ಎಂಟೂವರೆ ಆಗಿತ್ತು, ಯಾಕಂದರೆ ಅಲ್ಲೂ ಅವರಿಗೇನೋ ಜನ ಇದ್ರಂತೆ, ಅದಕ್ಕೆ ಅವರು ಬಂದಿದ್ದು ಲೇಟು. ನಾನು ಮನೆಗೆ ಬಂದ್ರೂ ಯಾರೂ ಬಂದಿರಲಿಲ್ಲ ಮನೆಗೆ. ನಾನೇ ಮನೆಗೆ ಬಂದು ಲೈಟೆಲ್ಲ ಆನ್ ಮಾಡಿ, ನಾನು ಬರೋದು ಲೇಟ್ ಆಯ್ತಲ್ವ, ನಾನು ಕನಕಪುರ ಹೋಗಿದ್ದೆ. ಹಾಗಾಗಿ ಇವತ್ತು ಮಧ್ಯಾಹ್ನ ಮಲಗಿದ್ದೆ ಸ್ವಲ್ಪ ಹೊತ್ತು, ಅಷ್ಟು ನಿದ್ದೆ ಬಂದಿಲ್ಲ, ಸ್ವಲ್ಪ ಸ್ವಲ್ಪ ನಿದ್ದೆ ಬರೋದು ಎಚ್ಚರಾಗೋದು ಥರ ಆಗ್ತಾಯಿತ್ತು. ಇವಾಗ ನಾನು ಸ್ವಲ್ಪ ಬೇಗ ಮಲ್ಕೋತೀನಿ. ಗಿರಿನ ಇವತ್ತು ಕಾಯ್ಕೊಂಡು ಕೂತ್ಕೊಳ್ಳಲ್ಲ ನಾನು, ಅವ್ರು ರೆಸಾರ್ಟ್ಗೆ ಹೋಗಿದ್ದಾರೆ. ಇವಾಗ ಕಾಲ್ ಮಾಡಿಬಿಟ್ಟು ಕೇಳಿದ್ರೆ ಊಟ ಬಡಿಸ್ತಾ ಇದ್ದೀನಿ, ಹುಡುಗಿರೆಲ್ಲ ಇದ್ದಾರೆ ಅಂತೆ. ಸರಿ ಆಯಿತು, ಅವ್ರ ಜೊತೆನೇ ಹೋಗಿ ನೀವು ಬರಬೇಡಿ ಅಂದರೆ, ಹ್ಞೂ ಕರಿತಾ ಇದ್ದಾರೆ, ಹೋಗ್ತೀನಿ ಅಂದರೆ ಹೋಗಲ್ಲ ಅಂತ ಏನೇನೋ ಹೇಳ್ತಾ ಇದ್ದಾರೆ. ಸರಿ, ಓಕೆ ಗೈಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.